ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ಪರಶುರಾಂಪುರ ಗ್ರಾಮದ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಮಕ್ಕಳಿಗೆ ಸರಿಯಾಗಿ ಮೂಲಭೂತ ಸೌಕರ್ಯಗಳು ದೊರಕುತ್ತಿಲ್ಲ ಎಂಬ ವಿಷಯ ತಿಳಿದ ಅಖಂಡ ಕರ್ನಾಟಕ ರೈತ ಸಂಘದ ಪದಾಧಿಕಾರಿಗಳು ಶುಕ್ರವಾರ ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ವೇಳೆ ಬಾಲಕ ಮತ್ತು ಬಾಲಕಿಯರ ಹಿರಿಯ ಪ್ರಾಥಮಿಕ ಶಾಲೆ ವಿಭಾಗದಲ್ಲಿ ಸಿಬ್ಬಂದಿಗಳ ಕೊರತೆ, ಶೌಚಾಲಯ, ಕುಡಿಯುವ ನೀರಿನ ಶುದ್ಧದ ನೀರಿನ ಸಮಸ್ಯೆ ಹಾಗೂ ಶಾಲಾ ಕೊಠಡಿಗಳ ಸಮಸ್ಯೆ ಕಂಡುಬಂದಿದೆ. ಇತ್ತ ಕಾಲೇಜು ವಿಭಾಗದಲ್ಲಿ ಸಮಸ್ಯೆಗಳು ಇದಕ್ಕಿಂತಲೂ ಹಾಗೂ ಭಿನ್ನವಾಗಿರುವುದು ಪರಿಶೀಲನೆ ವೇಳೆ ಬಯಲಾಗಿದೆ. ಕಾಲೇಜು ವಿಭಾಗದಲ್ಲಿ 2019ನೇ ಸಾಲಿನಲ್ಲಿ ಮಂಜೂರಾದ 19 ಲಕ್ಷದ ಹೈಟೆಕ್ ಶೌಚಾಲಯ ಹಾಗೂ 2 ಕೋಟಿ ವೆಚ್ಚದ ನೂತನ ಕಾಲೇಜು ಕಟ್ಟಡ ಕಾಮಗಾರಿ ಅಪೂರ್ಣ ಹಂತದಲ್ಲಿದ್ದು, ಕಾಮಗಾರಿ ಪೂರ್ತಿ ಮುಗಿದಿದ್ದಲ್ಲದೆ ಇರುವುದರಿಂದ ಕಾಲೇಜು ಆಡಳಿತ ಇನ್ನು ಕಟ್ಟಡವನ್ನ ವಶಕ್ಕೆ ಪಡೆದಿಲ್ಲದಿರುವುದು ಮೇಲ್ನೋಟಕ್ಕೆ ಕಂಡುಬಂತು. ಇಷ್ಟೆಲ್ಲ ಸಮಸ್ಯೆ ಕಂಡು ರೈತ ಸಂಘ ತಾಲೂಕಾ ಅಧ್ಯಕ್ಷ ಚಿಕ್ಕಣ್ಣ ಮಾತನಾಡಿ, ಜಿಲ್ಲಾ ಪಂಚಾಯತ್ ಎಂಜಿನಿಯರಿಂಗ್ ಇಲಾಖೆ ಅಧಿಕಾರಿಗಳು ಶೌಚಾಲಯ ಮತ್ತು ಕಾಲೇಜು ಕೊಠಡಿ ಕಾಮಗಾರಿಯನ್ನ ಪೂರ್ಣಗೊಳಿಸಬೇಕು. ಇದರಿಂದ ಕಾಲೇಜು ವಿದ್ಯಾರ್ಥಿಗಳಿಗೆ ಸಾಕಷ್ಟು ತೊಂದರೆಯಾಗಿದೆ. ಜಿಲ್ಲಾ ಪಂಚಾಯತ್ ಎಂಜಿನಿಯರ್ ಇತ್ತ ಕಡೆ ಗಮನ ಹರಿಸಿ ಕಾಮಗಾರಿಯನ್ನ ತುರ್ತಾಗಿ ಪೂರೈಸಲವಾದರೆ ಇಲಾಖೆ ಎದುರು ಧರಣಿ ನಡೆಸಬೇಕಾಗ್ತದೆ ಎಂಬುದಾಗಿ ಈ ವೇಳೆ ಎಚ್ಚರಿಕೆಯನ್ನ ನೀಡಿದರು. ಸಂದಾಯ ತಾಲೂಕು ಉಪಾಧ್ಯಕ್ಷ ಜಂಪಣ್ಣ, ಕಾರ್ಯದರ್ಶಿ ಹನುಮಂತಪ್ಪ, ಪ್ರಧಾನ ಕಾರ್ಯದರ್ಶಿ ಪ್ರಕಾಶ್, ಹೋಬಳಿ ಅಧ್ಯಕ್ಷ ನವೀನ್ ಗೌಡ, ರೈತ ಸಂಘದ ಮುಖಂಡರಾದ ಖಾದರ್ ಭಾಷಾ, ಅಪ್ಪಣ್ಣ ಸೇರಿದಂತೆ ತಾಲೂಕು ಹಾಗೂ ಹೋಬಳಿ ಮಟ್ಟದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಮಂಜುನಾಥ್, NKS TV4, Parashurampura.
ಅಖಂಡ ಕರ್ನಾಟಕ ರೈತ ಸಂಘದ ಚಳ್ಳಕೆರೆ ಶಾಖೆಯಿಂದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಇವತ್ತು ಪರಶುರಾಂಪುರದಲ್ಲಿರ್ತಕ್ಕಂಥ primary school, middle school, high school, ಪದವಿ ಪೂರ್ವ ಕಾಲೇಜುಗಳಲ್ಲಿ ನಾವು ಭೇಟಿ ನೀಡಿ ಮಕ್ಕಳಿಗೆ ಮೂಲಭೂತ ಸೌಕರ್ಯಗಳು ಸರ್ಕಾರ ಕಲ್ಪಿಸಿದೆಯಾ, ಅದು ಸರಿಯಾದ ರೀತಿಯಿಂದ ನಿರ್ವಹಣೆ ಆಗ್ತದೆ ಎಂಬುದ್ರ ಬಗ್ಗೆ ನಾವೆಲ್ಲ ಪರಿಶೀಲನೆ ಮಾಡಿದ್ದೀವಿ. ಇಲ್ಲಿ ಮಕ್ಕಳು ತುಂಬ ಇದ್ದಾರೆ, 400ರಿಂದ 500 ಜನ ಮಕ್ಕಳಿದ್ದಾರೆ. ಕೇವಲ ಒಂದು ಟಾಯ್ಲೆಟ್ ಇದೆ. ಟಾಯ್ಲೆಟ್ ಕಟ್ಟಿದ್ದಾರೆ 19-20 ಸಾಲಿನಲ್ಲಿ. ಆಗ ಕರೋನಾ ಟೈಮು, ಅದನ್ನು ಹೈಟೆಕ್ಕು ಟಾಯ್ಲೆಟು ಅಂತ ಅದರ ಎಸ್ಟಿಮೇಟ್ನಲ್ಲಿ ಅದರಲ್ಲೆಲ್ಲ ಇದೆ ಅಂತ ಇಲ್ಲಿ ನಮ್ಮ ಸ್ಥಳೀಯರು ಹೇಳ್ತಾರೆ. ಆದರೂ ಕೂಡ ಅದನ್ನು ಕಂಪ್ಲೀಟ್ ಮಾಡಿಲ್ಲ. ಮೇಲೆ ಓವರ್ ಹೆಡ್ ಟ್ಯಾಂಕ್ ಮೇಲೆ ಸಿಂಟೆಕ್ಸ್ ಇಲ್ಲ, ಆಮೇಲೆ ನಲ್ಲಿ ಕನೆಕ್ಷನ್ ಇಲ್ಲ, ಅದಕ್ಕೆ ಪಿಟ್ಗುಂಡಿ ಇಲ್ಲ. ಅದೇ ಥರ ಪದವಿ ಪೂರ್ವ ಕಾಲೇಜು ಮತ್ತು ಕಾಲೇಜು ಎರಡರಲ್ಲೂ ಕೂಡ ನಮ್ಮ ತಾಲೂಕು ರೈತ ಸಂಘದ ಪದಾಧಿಕಾರಿಗಳು, ಇಲ್ಲಿರ್ತಕ್ಕಂಥ ಉಪನ್ಯಾಸಕರು, ಅಧ್ಯಾಪಕರು ಇವರೆಲ್ಲ ಜೊತೆಗೂಡಿ ನಾವೊಂದು ಸ್ಥಳ ಪರೀಕ್ಷೆ ಮಾಡಿದಾಗ ಇಲ್ಲಿ ಗುತ್ತಿಗೆದಾರರು ಸರಿಯಾದ ರೀತಿಯಿಂದ ಕೆಲಸ ನಿರ್ವಹಿಸಿಲ್ಲ. ಇದಕ್ಕೆ ಮೂಲಭೂತವಾಗಿ ಇದು ಕಾಂಟ್ರಾಕ್ಟು ಟೆಂಡರ್ ಆಗಿ 2 ಕೋಟಿಗೂ ಅಧಿಕ ಮೊತ್ತ ಅಂತ ಹೇಳ್ತಾರೆ. ಅದಕ್ಕೆ ಪೂರ್ಣವಾಗಿ ಕೆಲಸ ಮುಗಿದಿಲ್ಲ. ಅದನ್ನು ಬಿಲ್ಡಿಂಗು ಕೂಡ ಹ್ಯಾಂಡ್ ಓವರ್ ಮಾಡಿಲ್ಲ. ಇದರಿಂದ ಮಕ್ಕಳಿಗೆ ತೊಂದರೆ ಆಗ್ತದೆ, ಸಾರ್ವಜನಿಕರಿಗೆ ಒಂದು ಸ್ವಲ್ಪ ಭಾಳ ಬೇಸರ ಥರ ಅಂತ ಸಂಗತಿ ಇದು. ಇದನ್ನು ಸಂಬಂಧಿತ ಇಲಾಖೆಯವರು, ಆಮೇಲೆ ಜಿಲ್ಲಾ ಪಂಚಾಯತಿ ಇಂಜಿನಿಯರ್ಸು, ಇದು ಏನು ಕನ್ಸ್ಟ್ರಕ್ಷನ್ ನಿರ್ಮಾಣ ಮಾಡ್ತಕ್ಕಂಥ ಏನು ಇಲಾಖೆ ಇದ್ದಾವೆ, ಇವೆಲ್ಲ ತಕ್ಷಣ 15 ದಿವಸದಲ್ಲಿ ಇದನ್ನು ಸರಿಪಡಿಸ್ಬೇಕು ಅಂತ ನಮ್ಮ ರೈತ ಸಂಘದ ವತಿಯಿಂದ ನಾವು ಒತ್ತಾಯ ಮಾಡ್ತೀವಿ. ಇದನ್ನು ತಪ್ಪದಂಗೆ ಇದೆ, ಮುಂದೆ ಇದೆ, ಆಗಿದೆ, ಹೀಗಿದೆ ಅಂತ ಊಹಾಪೋಹ ಹೇಳ್ಕೊಂಡು ಮುಂದೆ ಉಳಿದ್ರೆ ಇಲ್ಲಿ ಮಕ್ಕಳಿಗೆ ವಿಪರೀತ ತೊಂದರೆ ಆಗೋದು ನಮ್ಮ ರೈತ ಸಂಘದವರು ಕಣ್ಣಿಂದ ನೋಡಿದ್ದೀವಿ. ಇದ್ರ ಬಗ್ಗೆ ನಾವು ಮುಂದಿನ ದಿನಗಳಲ್ಲಿ ನಾವು ಏನು ಸರ್ಕಾರದ ಗಮನ ಸೆಳೆಯೋದಕ್ಕೆ ಏನು ನಾವೇನು ಮುಷ್ಕರ ಮಾಡಬೇಕಾ, ಧರಣಿ ಮಾಡಬೇಕಾ, ಹೋರಾಟ ಮಾಡಬೇಕಾ, ಇವನ್ನೆಲ್ಲ ಕೂಡ ಮುಂದಿನ ದಿನಗಳಲ್ಲಿ ಆಲೋಚನೆ ಮಾಡಬೇಕಾ.